Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಅಂತೂ ನೀವೆಲ್ಲರೂ ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ರಿ ಅನಿಸುತ್ತೆ ಈ ಒಂದು ವ್ಲಾಗಿಗೋಸ್ಕರ. ಸೊ ಹಾಗಾಗಿ ತಡ ಮಾಡೋದು ಬೇಡ ಅಂತ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಅದೇನಪ್ಪ ಅಂತ ಅಂದರೆ, ಯೂಟ್ಯೂಬಲ್ಲಿ ತುಂಬ ಅಂದರೆ ತುಂಬ ಜನ, ಒಂದು ಸಾವಿರ ಜನ ಅಂತೂ ನನಗೆ ಕಮೆಂಟ್ ಮಾಡಿದ್ದೀರಾ, ಅಕ್ಕ ವ್ಯೂಸ್ ಬರ್ತಾ ಇಲ್ಲ, ಅಕ್ಕ ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ನಮ್ಮದು ಮುಂಚೆ ಚೆನ್ನಾಗೇ ವ್ಯೂಸ್ ಬರ್ತಾ ಇತ್ತು, ಬಟ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ವ್ಯೂಸ್ ಕಡಿಮೆ ಆಗಿದೆ, ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಅಷ್ಟೇ ವ್ಯೂಸ್ ಬರ್ತಾ ಇದೆ, ಏನು ಮಾಡಬೇಕು, ಇದಕ್ಕೆ ಸೊಲ್ಯೂಷನ್ ಹೇಳಿ ಅಂತ. ಸೊ ಹಾಗಾಗಿ ಇವತ್ತು ನಾನು ವಿಡಿಯೋ ಮಾಡಲೇಬೇಕು ಅಂತೇಳಿ ಒಂದು ನಾನೇನೆಲ್ಲ ಟಿಪ್ಸ್ನ ಯೂಸ್ ಮಾಡಿದ್ದೆ ಅಂತ ಬರ್ಕೊಂಡಿದ್ದೀನಿ. ಬರ್ಕೊಂಡು ನಿಮಗೂ ಕೂಡ ಶೇರ್ ಮಾಡೋಣ ಅಂತೇಳಿ ವೀಡಿಯೋನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನೇನೆಲ್ಲ ಟಿಪ್ಸ್ನ ಯೂಸ್ ಮಾಡಿ ಯೂಟ್ಯೂಬ್ ಚಾನಲ್ನ ಬೇಗ ಮಾನಿಟೈಸ್ ಮಾಡಿಕೊಂಡೆ, ಹಾಗೆ ಸಬ್ಸ್ಕ್ರೈಬರ್ಸ್ ಹೇಗೆ ಬೇಗ ಕಂಪ್ಲೀಟ್ ಮಾಡಿಕೊಂಡೆ, ಅದಲ್ದಲೇ ಅರ್ನಿಂಗ್ಸ್ ಕೂಡ ಬೇಗ ಹೇಗೆ ನಾನು ಕ್ಲಿಯರ್ ಮಾಡಿಕೊಂಡು ಫಸ್ಟ್ ಪೇಮೆಂಟ್ನ ಬೇಗ ಹೇಗೆ ತಗೊಂಡೆ, ಇದೆಲ್ಲ ಟಿಪ್ಸ್ನು ಕೂಡ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವ್ಲಾಗ್ನ ಇನ್ನೂ ಯಾರೆಲ್ಲ Subscribe ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಏನು ಗೊತ್ತಾ, ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಯಾರೆಲ್ಲ ಅಂದರೆ ಕೆಲವೊಬ್ಬರಿಗೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ನಾನು ಏನಾದರೂ ಒಂದು ಮಾಡಬೇಕು. ಸೊ ಯೂಟ್ಯೂಬ್ ಹೇಗಪ್ಪ ಅಂತ ಅಂದರೆ, ಇದರಲ್ಲಿ ಯಾವುದೇ ರೀತಿ ಟೈಮ್ ಲಿಮಿಟ್ ಇರಲ್ಲ ಮತ್ತು ಟಾರ್ಗೆಟ್ ಕೂಡ ಇರೋದಿಲ್ಲ. ನಾವು ಫ್ರೀ ಇದ್ದಾಗ ವೀಡಿಯೋಸ್ನ ಮಾಡ್ಬೋದು. ಹಾಗಾಗಿ ತುಂಬ ಜನ ಇಷ್ಟಪಡ್ತಾರೆ ನಾನು ಯೂಟ್ಯೂಬಿಂದ ಅರ್ನ್ ಮಾಡಬೇಕು ಅಂತ. ನಾನು ಕೂಡ ಅದೇ ಕ್ಯಾಟಗರಿ ಅವಳೆ. ಯಾವುದೇ ರೀತಿ ಟೈಮ್ ಲಿಮಿಟ್ ಇರಲ್ಲ, ಯಾವುದೇ ರೀತಿ ಡ್ರೆಸ್ ಕೋಡ್ ಇರಲ್ಲ, ಯಾವುದೇ ರೀತಿ ಒಂದು ಟಾರ್ಗೆಟ್ ಇರಲ್ಲ, ಇಷ್ಟೇ ಇದು ಮಾಡಬೇಕು ಅಂತ. ಸೊ ಹಾಗಾಗಿ ಯೂಟ್ಯೂಬ್ ಒಂದು ಬೆಸ್ಟ್ ಆಪ್ಷನ್ ಅರ್ನ್ ಮಾಡೋರಿಗೆ ಅಂತಲೇ ಹೇಳ್ಬೋದು. ಸೊ ಇನ್ನು ನೀವು ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರೋ, ನೀವು ಫಸ್ಟು ನನಗೆ ಟೈಮ್ ಇದೆಯಾ, ನನಗೆ ಟೈಮ್ ಆಗುತ್ತಾ ಅಂದರೆ ಸ್ಟೂಡೆಂಟ್ಸ್ ಕೆಲವೊಬ್ಬರು ಸ್ಟಾರ್ಟ್ ಮಾಡ್ತೀರಾ ನಂತರನೇ, ನಾನು ಅದೇ ಎಡ್ವರ್ಟ್ ಮಾಡ್ಕೊಂಡಿದ್ದೆ. ಹಾಗಾಗಿ ನನಗೆ ಟೈಮ್ ಇದೆಯಾ, ನಾನು ಕಂಟಿನ್ಯೂಯಸ್ ಆಗಿ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡ್ಬೋದಾ ಅಂತೆಲ್ಲ ನೀವು ನಿರ್ಧಾರ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ. ಇಲ್ಲ ನನಗೆ ನೆಕ್ಸ್ಟು ಇವಾಗ ಒಂದು ಸ್ವಲ್ಪ ನಾನು ಫ್ರೀ ಇಲ್ಲ, ಬ್ಯುಸಿ ಇದ್ದೀನಿ, ಈ ಮುಂದೆ ನಾನು ಫ್ರೀ ಆಗ್ತೀನಿ ಅನ್ನೋದಿದ್ರೆ ಆವಾಗಲೇ ಸ್ಟಾರ್ಟ್ ಮಾಡಿ. ಸುಮ್ಮನೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿಬಿಟ್ಟು ನೀವು ಯಾವಾಗಲೂ ವೀಡಿಯೋಸ್ ಹಾಕ್ತೀರಾ ಅಂದರೆ ಖಂಡಿತ ನಿಮಗೆ ವ್ಯೂಸ್ ಮತ್ತು ಸಬ್ಸ್ಕ್ರೈಬರ್ಸ್ ಬರೋದಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಒಂದು ರೈಟ್ ಟೈಮ್ ನೀವು ಡಿಸಿಷನ್ ತೊಗೊಂಡು ಸ್ಟಾರ್ಟ್ ಮಾಡಿ. ಆ್ಯಂಡ್ ನೀವು ಯಾವ ಒಂದು ರಿಲೇಟೆಡ್ ವಿಡಿಯೋ ಮಾಡಬೇಕು ಅಂತ ಇದ್ದೀರಾ, for example tech related, for example daily vlogs, beauty tips, cooking ಮತ್ತು ಕ್ರಾಫ್ಟ್ಸ್, ಈ ರೀತಿ ನೀವೇ ಟೈಲರಿಂಗ್, ಆಮೇಲೆ ಸ್ಯಾರಿ ಕುಚ್ಚು ಕಟ್ಟೋದು, ಸ್ಯಾರಿ ಆರಿ ವರ್ಕ್, ಈ ರೀತಿ ನೀವು ಯಾವ ಒಂದು ಪ್ಯಾಟ್ರನಲ್ಲಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ ಅಂತ ಫಸ್ಟ್ ಡಿಸೈಡ್ ಆಗಿ ಫಸ್ಟ್ ಡಿಸೈಡ್ ಆಗಿ ಅದಕ್ಕೆ ಸೂಟ್ ಆಗುವಂತಹ ಚಾನಲ್ ನೇಮ್ನ ಕೊಟ್ಕೊಂಡು ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇನಿಷಿಯಲ್ ಡೇಯಿಂದ ನೀವು ಯಾವ ಒಂದು ರಿಲೇಟೆಡ್ ವಿಡಿಯೋ ಮಾಡ್ತಾ ಇದ್ದೀರಾ ಅದೇ ಕಂಟಿನ್ಯೂಸ್ ಇರಬೇಕು, ಮಿಕ್ಸ್ಡ್ ಕಂಟೆಂಟ್ ಮಾಡಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಯಾವ ಒಂದು ಕ್ಯಾಟಗರಿ ಅಂತೇಳಿ ಕರೆಕ್ಟಾಗಿ ನೀವು ನಿರ್ಧಾರ ಮಾಡಿಕೊಂಡು ಚಾನಲ್ ನೇಮ್ನ ಸೆಲೆಕ್ಟ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿ. ಸೊ ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತ ಅಂದರೆ ಪ್ಲ್ಯಾನಿಂಗ್. ಪ್ಲ್ಯಾನಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್. ನ ನೀವು ನಾಳೆ ಯಾವ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತ ಇವತ್ತೇ ನೀವು ಪ್ಲ್ಯಾನ್ ಮಾಡಿ. ಅಂದರೆ ಪ್ಲ್ಯಾನ್ ಮಾಡಿದ ತಕ್ಷಣ ಐಡಿಯಾಸ್ ಬರಲ್ಲ ನಿಮಗೆ. ಒಂದು ದಿನದಲ್ಲಿ ಏನೋ ಕೆಲಸ ಮಾಡಬೇಕಾದ್ರೆ, ಏನೋ ಮಾಡಬೇಕಾದ್ರೆ ಟಕ್ಕಂತ ಒಂದೊಂದು ಐಡಿಯಾಗಳು ಫ್ಲ್ಯಾಶ್ ಆಗ್ತಾ ಇರುತ್ತೆ. ಅದನ್ನು ಒಂದು ಬುಕ್ಕಲ್ಲಿ ಬರ್ಕೊಂಡು ಇಟ್ಕೊಳ್ಳಿ, ಇಲ್ಲಾಂದರೆ ಮರ್ತೋಗುತ್ತೆ ಅದು. ಸೊ ಎಲ್ಲದನ್ನು ನೀಟಾಗಿ ಪ್ಲ್ಯಾನ್ ಮಾಡಿ ನೀವು ವಿಡಿಯೋನ ಶೂಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿದರೆ ಯಾಕೆ ವ್ಯೂಸ್ ಬರಲ್ಲ ಅಲ್ವಾ, ಸಬ್ಸ್ಕ್ರೈಬರ್ಸ್ ಯಾಕೆ ಬರಲ್ಲ? ಖಂಡಿತ ಬಂದೇ ಬರ್ತಾರೆ. ಆ್ಯಂಡ್ ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟ್ ಮಾಡಿದಾಗಿಂದನೂ ಕೂಡ ದಿನಕ್ಕೆ ಒಂದು ವಿಡಿಯೋನಾದರೂ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಎರಡು ಮಾಡಿದ್ರೂ ಓಕೆ, ಒಂದಾದರೂ ಒಂದು ಲಾಂಗ್ ಫಾರ್ಮೇಟ್ ವಿಡಿಯೋ, ಒಂದು ಶಾರ್ಟ್ಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಅದರಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಕೂಡ ಬೇಗ ಬರ್ತಾರೆ, ಶಾರ್ಟ್ಸಿಂದ ಸಬ್ಸ್ಕ್ರೈಬರ್ಸ್ ಬೇಗ ಬರ್ತಾರೆ, ಲಾಂಗ್ ವಿಡಿಯೋಸಿಂದ Watch hours ಬೇಗ Complete ಆಗುತ್ತೆ. ನೀವು ಲಾಂಗ್ ವಿಡಿಯೋಸ್ ಮಾಡೋರು ತುಂಬ ಮಿಸ್ಟೇಕ್ ಮಾಡ್ತೀರಾ. ನಾನು ಕೂಡ ಈ ಒಂದು ತಪ್ಪು ಮಾಡಿ ಯೂಟ್ಯೂಬ್ ಪೇಮೆಂಟು ಕೂಡ ಸ್ವಲ್ಪ ಡಿಲೇ ಆಗಿ ತೊಗೊಂಡಿದ್ದೀನಿ, ಯೂಟ್ಯೂಬ್ ಮಾನಿಟೈಸ್ ಕೂಡ ಸ್ವಲ್ಪ ಡಿಲೇ ಮಾಡ್ಕೊಂಡಿದ್ದೀನಿ. ಏನಪ್ಪ ಅದು ಮೋಸ್ಟ್ ಇಂಪಾರ್ಟೆಂಟ್ ಟಿಪ್, ಇದನ್ನು ತುಂಬ ಜನ ಹೇಳಲ್ಲ, ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಒಂದು ವಿಡಿಯೋ ಐದು ನಿಮಿಷ ಹತ್ತು ನಿಮಿಷ ಮಾಡೋದಕ್ಕೆ ಹೋಗಬೇಡಿ, ಟ್ವೆಂಟಿ ಮಿನಿಟ್ಸ್ಗಿಂತ ಜಾಸ್ತಿ ವಿಡಿಯೋನ ಮಾಡಿ. ಯಾಕಂತ ಅಂದರೆ ನೀವು ಇಪ್ಪತ್ತು ನಿಮಿಷದ ವಿಡಿಯೋ ಮೂರು ಜನ ನೋಡಿದರೆ ಸಾಕು, ಒಂದು ವಾಚ್ ಅವರ್ Complete ಆಗುತ್ತೆ. ಅದೇ ಹತ್ತು ನಿಮಿಷದ ವಿಡಿಯೋ ಆರು ಜನ ನೋಡಬೇಕು, ಅಲ್ಲಿಗೆ ಇದು ಡಬಲ್ ಆಗುತ್ತೆ ಅಲ್ವಾ ವಾಚ್ ಅವರ್. ಹಾಗಾಗಿ ದಯವಿಟ್ಟು ಟೈಮ್ ಡ್ಯೂರೇಷನ್ ಜಾಸ್ತಿ ಇರುವಂತಹ ವಿಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡಿ. ಅದರಿಂದ ನಿಮಗೆ Watch hours ತುಂಬಾ ಬೇಗ Complete ಆಗುತ್ತೆ. ಒಂದೇ ಒಂದು ವಿಡಿಯೋ ನಿಮಗೆ ಕ್ಲಿಕ್ ಆಗಿ ಯೂಟ್ಯೂಬ್ ಅವ್ರು ರೆಕಮೆಂಡ್ ಮಾಡಿದರೆ ಸಾಕು, ಒಂದೇ ಒಂದು ವಿಡಿಯೋಯಿಂದ ನಿಮಗೆ Watch hours ಫುಲ್ Complete ಆಗುತ್ತೆ. ಹಾಗಾಗಿ ದಯವಿಟ್ಟು ಯಾವ ಒಂದು ವಿಡಿಯೋ ಅಪ್ಲೋಡ್, ಯಾವುದೇ ವಿಡಿಯೋ ನೀವು ಹಾಕಿ ಟೈಮ್ ಡ್ಯೂರೇಷನ್, ಟೈಮ್ ಲಿಮಿಟ್ನ ಜಾಸ್ತಿ ಇಟ್ಕೊಂಡು ಹಾಕಿ. ನನ್ನ ಚಾನಲಲ್ಲಿ ಬೇಕಾದಷ್ಟು ತುಂಬ ವೀಡಿಯೋಸ್ಗೆ ಒಂದೇ ಒಂದು ವಿಡಿಯೋಗೆ three thousand watch hours complete ಆಗಿರೋದು ತುಂಬ ಇದೆ. ಇನಿಷಿಯಲ್ ಡೇಸಲ್ಲಿ ಯಾಕಾಗಿಲ್ಲಪ್ಪ ಅಂತಂದರೆ ನಾನು ಎಂಟು ನಿಮಿಷ, ಏಳು ನಿಮಿಷ, ಆರು ನಿಮಿಷ, ಐದು ನಿಮಿಷದೇ ಮಾಡ್ತಾ ಇದ್ದೆ.
Because ನನಗೆ ಆ ಟೈಮಲ್ಲಿ ಯಾರೂ ಗೈಡ್ ಮಾಡೋರು ಇರಲಿಲ್ಲ, ಹೇಳೋರು ಇರಲಿಲ್ಲ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾಕಂದರೆ ತುಂಬ ಜನ ಕಾಯ್ತಾ ಇದ್ದೀರಾ ನನ್ನ ಒಂದು tips ಫಾಲೋ ಮಾಡಿ. ತುಂಬ ಜನ ನನಗೆ ಮತ್ತೆ ಬಂದು ಕಮೆಂಟ್ ಮಾಡಿದ್ದೀರಾ, ಹೌದಕ್ಕ ನನಗೆ ಈ ರೀತಿ ಆಯಿತು, ಸಬ್ಸ್ಕ್ರೈಬರ್ಸ್ ಬಂದರು, Watch hours ಆಯಿತು ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಮತ್ತೆ ಮತ್ತೆ, ದಯವಿಟ್ಟು ಟೈಮ್ ಲಿಮಿಟ್ನ ಜಾಸ್ತಿ ಇಟ್ಕೊಂಡು ವಿಡಿಯೋ ಮಾಡಿ. ಮತ್ತು ವಿಡಿಯೋನ ನೀವು ಕ್ವಾಲಿಟಿ ಹೈ ಕ್ವಾಲಿಟಿಯಲ್ಲೇ ಅಪ್ಲೋಡ್ ಮಾಡಿ. ಏನಪ್ಪ ಅಂತಂದರೆ ನೀವು ಯಾವ ಒಂದು ವಿಡಿಯೋನೇ ಆಗಲಿ ಒಂದು ಸ್ವಲ್ಪ ಬೆಳಕಿರೋ ಕಡೆ ಶೂಟ್ ಮಾಡಿ, ಮತ್ತು ವಿಡಿಯೋ ಅಪ್ಲೋಡ್ ಮಾಡುವಾಗ ಹೈ ಕ್ವಾಲಿಟಿಯಲ್ಲೇ ಅಪ್ಲೋಡ್ ಮಾಡಿ. ಅಂದರೆ ನೀವು ಯಾವ ಒಂದು ಆ್ಯಪಲ್ಲಿ ಎಡಿಟ್ ಮಾಡ್ತಾ ಇದ್ದೀರಲ್ಲ, ಅಲ್ಲಿ ನಿಮ್ಮ ಫೋನಲ್ಲಿ ನೀವು ಎಷ್ಟು ಕ್ವಾಲಿಟಿಯಲ್ಲಿ ಎಡಿಟ್ ಮಾಡ್ತಾ ಇದ್ದೀರಾ ಅದೇ ಆಪ್ಷನ್ನ ಕ್ಲಿಕ್ ಮಾಡಿ ನೀವು ಸೇವ್ ಮಾಡ್ಕೊಳ್ಳಿ. ಹಾಗೆ ಯೂಟ್ಯೂಬಲ್ಲಿ ಸೆಟ್ಟಿಂಗ್ಸಲ್ಲಿ ವಿಡಿಯೋ ಕ್ವಾಲಿಟಿ ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ನೀವು ಅಲ್ಲಿ ಅವರು ನಾರ್ಮಲ್ ಕೊಟ್ಟಿರ್ತಾರೆ, ನೀವು ಅದನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ ಸೆಟ್ಟಿಂಗ್ನ. ಯಾವಾಗಲೂ ಕೂಡ ಅಪ್ಲೋಡ್ ಇನ್ ಹೈ ಕ್ವಾಲಿಟಿಗೆ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ವಿಡಿಯೋ ನಿಮ್ಮ ಒಂದು ವಿಡಿಯೋ ಹೈ ಕ್ವಾಲಿಟಿಯಲ್ಲಿ ಬರುತ್ತೆ. ಇದರಿಂದನೂ ಕೂಡ ತುಂಬಾ ರೀಚ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ವಿಡಿಯೋ ಕ್ವಾಲಿಟಿ ಚೆನ್ನಾಗಿ ಇಟ್ಕೊಳ್ಳಿ. ಯೂಟ್ಯೂಬ್ ಬೇಕಾದಂಥ ಎಕ್ವಿಪ್ಮೆಂಟ್ಸ್ ತೊಗೊಳ್ಳಿ, ಒಂದು ಟ್ರೈಪೋಡು, ರಿಂಗ್ ಲೈಟು, ಮೈಕು. ನಿಮಗೆ ಸದ್ಯಕ್ಕೆ ಬಡ್ಜೆಟ್ ಇಲ್ಲ ಅಂದರೆ ಎಲ್ಲ ನಿಮಗೆ ಒಂದು ಸಾವಿರ ರೂಪಾಯಿ ಒಳಗಡೆ, ಐನೂರು ರೂಪಾಯಿ ಒಳಗಡೆನೇ ಸಿಕ್ಬಿಡುತ್ತೆ. ನೀವು ನನ್ನ ನಾನು ಅಷ್ಟೇ ಇವಾಗಲೂ ನಾನು ಜಾಸ್ತಿ ರೇಟಿಂದೇನೂ ತೊಗೊಂಡಿಲ್ಲ. ಮೈಕ್ ಕೂಡ ಅಷ್ಟೇ ಒಂದು ಇನ್ನೂರೈವತ್ತು ರೂಪಾಯಿಂದೇನೋ ತೊಗೊಂಡಿದ್ದೆ ಅಷ್ಟೇ, ವೈರ್ಲೆಸ್ ಮೈಕು. ಆ್ಯಂಡ್ ಟ್ರೈಪಾಡ್ ಕೂಡ ಅಷ್ಟೇ ನನ್ನ ಹತ್ರ ಇರೋದು ಜಸ್ಟ್ ರಿಂಗ್ ಲೈಟ್ ಎಲ್ಲ ಐನೂರು ರೂಪಾಯಿ ಒಳಗಡೆದೆ. ಸೊ ಹಾಗಾಗಿ ಸೊ ಫ್ಲಿಪ್ಕಾರ್ಟ್, ಅಮೆಝಾನಲ್ಲೆಲ್ಲ ಸಿಗುತ್ತೆ ಚೀಪಾಗೆ, ಒಳ್ಳೆ ಕ್ವಾಲಿಟಿನೇ ಇರುತ್ತೆ. ಹಾಗಾಗಿ ನೀವು ಪೇಮೆಂಟ್ ತಗೊಳ್ಳೋವರೆಗೂ ನೀವು ದಯವಿಟ್ಟು ಸ್ವಲ್ಪ ಕಡಿಮೆ ಬಡ್ಜೆಟ್ ಹಾಕಿ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇನ್ನು ಔಟ್ಡೋರ್ ಶೂಟ್ಸ್ ಅಂದರೆ ನೀವು ಫಾರ್ ಎಕ್ಸಾಂಪಲ್ ನೀವು ಟ್ರಿಪ್ ಹೋಗಿರ್ತೀರಾ, ಆಮೇಲೆ ಇಲ್ಲ ಅಂದರೆ ನೀವು ಶಾಪಿಂಗಿಗೆ ಹೋಗಿರ್ತೀರಾ, ಅಂದರೆ ಮನೆಯಿಂದ ಹೊರಗಡೆ ಜಾತ್ರೆ ಈ ರೀತಿ ಎಲ್ಲ ಹೋಗಿರ್ತೀರಲ್ಲ, ಆ ಒಂದು ಪ್ಲೇಸಸ್ನ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿ. ಅಂದರೆ ಅಲ್ಲಿ ನಿಮಗೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಅಲ್ಲಿ ನೀವು ವಿಡಿಯೋನ ಶೂಟ್ ಮಾಡ್ಕೊಂಡು ಬಂದು ಮನೇಲಿ ವಾಯ್ಸ್ ಓವರ್ ಕೊಡಿ. ಖಂಡಿತ ಪಕ್ಕ ಈ ಥರ ವಿಡಿಯೋಸ್ ಕ್ಲಿಕ್ ಆಗೇ ಆಗ್ತವೆ. ನನ್ನ ಚಾನಲಲ್ಲೂ ಕೂಡ ಅಷ್ಟೇ ತುಂಬಾ ಕ್ಲಿಕ್ ಆಗ್ತಾ ಇರುತ್ತೆ. ಆ್ಯಂಡ್ ಆ ಒಂದು ಸ್ಥಳದ ಮಾಹಿತಿ, ತಮ್ನೈಲು, ಟೈಟಲ್ ಎಲ್ಲ ಅದ್ರ ಬಗ್ಗೆನೇ ಜಾಸ್ತಿ ಕ್ಯೂರಿಯಾಸಿಟಿ ಹುಟ್ಟಿಸೋ ರೀತಿ ನೀವು ಬರೆದ್ರಿ ಅಂದರೆ ಖಂಡಿತ ನಿಮಗೆ ಸಿಗುತ್ತೆ, ರೀಚ್ ಸಿಗುತ್ತೆ. ಆ್ಯಂಡ್ ಪ್ರೆಸೆಂಟ್ ಸಿಚುವೇಶನಲ್ಲಿ ನಿಮಗೆ ಯಾವ ಒಂದು ಈಗ ಕುಕ್ಕಿಂಗ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರೋರು ಬೇಸಿಗೆಗಾಲದಲ್ಲಿ ದೇಹಕ್ಕೆ ತಂಪಾದಂಥ ಆಹಾರಗಳು, ಜ್ಯೂಸ್ಗಳು, ಈ ಥರದ್ದು ರೆಸಿಪೀಸ್ನ ಹಾಕೋದ್ರಿಂದ ತುಂಬ ಅಂದರೆ ತುಂಬ ರೀಚ್ ಆಗುತ್ತೆ. ಹಬ್ಬಗಳ ಟೈಮಲ್ಲಿ ಸ್ವೀಟ್ಸು, ಒಬ್ಬಟ್ಟು, ಈ ರೀತಿ ಇದೆಲ್ಲ ತುಂಬ ಅಂದರೆ ತುಂಬಾ ರೀಚ್ ಆಗುತ್ತೆ. ನೀವು ಸೀಸನಿಗೆ ತಕ್ಕಂತೆ ವಿಡಿಯೋ ಮಾಡಿ. ಸಮ್ಮರಲ್ಲಿ ಬ್ಯೂಟಿ tips ಶೇರ್ ಮಾಡೋರಾದರೆ ಸ್ಕಿನ್ ಟ್ಯಾನಿಂದ ಹೇಗೆ ರಿಮೂವ್ ಆಗೋದು, ಇನ್ನು ಸುಮಾರಷ್ಟಿದೆ. ಇನ್ನು ಕೆಲವೊಬ್ಬರು ಹೆಲ್ತ್ tips ಅಂತ ಸ್ಟಾರ್ಟ್ ಮಾಡಿರ್ತಾರೆ, ಅವರು ಅಷ್ಟೇ ಯಾವ್ಯಾವ ಸೀಸನಿಗೆ ಏನೇನು ಬೆನಿಫಿಟ್ಸ್ ಇದೆ, ಇದಂತೂ ತುಂಬ ಅಂದರೆ ತುಂಬಾ ರೀಚ್ ಆಗುತ್ತೆ. So health tips channel start ಮಾಡೋರಿದ್ರೆ ಅವರಿಗೆ ತುಂಬಾ ಒಳ್ಳೆ ಅವಕಾಶಗಳಿದೆ, ತುಂಬಾ ರೀಚ್ ಆಗುತ್ತೆ. ಸೊ ನೋಡಿ, ನೀವು ಸ್ಟಾರ್ಟ್ ಮಾಡ್ಬೋದು ಬೇಕಿದ್ರೆ. ಈಗ ಅಟ್ ಟೈಮ್ ಯಾವ್ಯಾವ ಒಂದು ರಿಲೇಟೆಡ್ ಇರುತ್ತೋ ಆ ಥರ ವಿಡಿಯೋ ಮಾಡಿದರೆ ಖಂಡಿತ ನಿಮಗೆ ರೀಚ್ ಸಿಗುತ್ತೆ. ಸೊ ಇನ್ನು ನೀವು ತುಂಬ ಜನ ನಾನು ಅಬ್ಸರ್ವ್ ಮಾಡಿದ್ದೀನಿ, ನಾನು ಅಷ್ಟೇ ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೆ ತುಂಬ ಅಂದರೆ ತುಂಬ ದಿನ ಶೈ ಫೀಲ್ ಮಾಡಿದ್ದೀನಿ. ಅಂದರೆ ನನ್ನ ಚಾನಲ್ ಮಾನಿಟೈಸ್ ಆಗೋಕ್ಕಿಂತ ಮುಂಚೆ ಜನ ಏನು ತಿಳ್ಕೊಳ್ತಾರೋ ಈ ರೀತಿ ಎಲ್ಲ ತುಂಬ ಅಂದ್ಕೊಳ್ತಾ ಇದ್ದೆ. ಬಟ್ ಅದನ್ನೆಲ್ಲ ಬಿಟ್ಬಿಡಬೇಕು, ಯೂಟ್ಯೂಬರ್ ಆದಮೇಲೆ ಅದನ್ನೆಲ್ಲ ಬಿಟ್ಬಿಡಬೇಕು, ತಲೆ ಕೆಡಿಸ್ಕೋಬಾರ್ದು. ಸೊ ನೀವು ಡೈಲಿ ಒಂದು ವ್ಲಾಗ್ ಮಾಡ್ತಾ ಇದ್ದೀರ ಅಂದರೆ ಈ ರೀತಿ ಕ್ಯಾಮ್ರಾ ಮುಂದೆ ಸ್ವಲ್ಪ ಹೊತ್ತು ಮಾತಾಡಿದರೆ ನಿಮ್ಮ ಒಂದು ವಿಡಿಯೋ ರೀಚ್ ಜಾಸ್ತಿ ಸಿಗುತ್ತೆ. ಅದನ್ನು ಬಿಟ್ಟು ಎಲ್ಲ ಬೇರೆ ವಿಡಿಯೋ ಶೂಟ್ ಮಾಡಿಕೊಂಡು ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಟ್ಟರೆ ಅದು ಅಷ್ಟು ರೀಚ್ ಆಗಲ್ಲ. ಆದಷ್ಟು ನೀವು ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೆ ಟ್ರೈ ಮಾಡಿ. ನೀವೇನು ತಪ್ಪು ಕೆಲಸ ಮಾಡ್ತಾ ಇಲ್ವಲ್ಲ, ಹೆದರಿಕೆ ಏನಕ್ಕೆ, ನಾಚಿಕೆ ಏನಕ್ಕೆ ಅಲ್ವಾ? ಸೊ ಧೈರ್ಯದಿಂದ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೆ ಟ್ರೈ ಮಾಡಿ. ಸೊ ಇನ್ನು ವಿಡಿಯೋ ಶೂಟ್ ಮಾಡಿ ಪೋಸ್ಟ್ ಮಾಡುವಂತಹ ಟೈಮ್, ಅಂದರೆ ಅಪ್ಲೋಡ್ ಮಾಡುವಂಥ ಟೈಮ್ ತುಂಬಾ ಮ್ಯಾಟರ್ ಆಗುತ್ತೆ ಇದಂತೂ. ಯಾಕಂತ ಅಂದರೆ ಸೊ ನೀವು ಯಾವಾಗ ಬೇಕೋ ಅವಾಗ ಅಪ್ಲೋಡ್ ಮಾಡಿದರೆ ಜನ ನೋಡಲ್ಲ. ಆದಷ್ಟು ವಿಡಿಯೋಸ್ನ ಹತ್ತುವರೆಯಿಂದ ಮಧ್ಯಾಹ್ನ ಹನ್ನೆರಡೂವರೆ ಒಳಗಡೆ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಹತ್ತುವರೆಯಿಂದ ಹನ್ನೊಂದು ಸಾರಿ ಹನ್ನೆರಡೂವರೆ ಒಳಗಡೆ ಅಪ್ಲೋಡ್ ಮಾಡ ಮಾಡುವಂತಹ ವಿಡಿಯೋಗಳನ್ನ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಯೂಟ್ಯೂಬ್ ರೆಕಮೆಂಡೇಷನ್ಸ್ ಅಂತೇಳಿ ಕೆಳಗಡೆ ಬಂದಿರುತ್ತೆ, ನೀವು ನೋಡ್ಬೋದು. ಸೊ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡಿದರು ಅಂದರೆ ನಿಮ್ಮ ಒಂದು ವಿಡಿಯೋಸ್ ಕೆಳಗಡೆ ಗೊತ್ ಗೊತ್ತಾಗುತ್ತೆ, browse feature, other suggested videos, ಅದ್ರ ಮೇಲ್ಗಡೆ ಯೂಟ್ಯೂಬ್ ರೆಕಮೆಂಡೇಷನ್ ಅಂತ ಬಂತು ಅಂದರೆ ಆ ವಿಡಿಯೋನ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡಿದ. ಸೊ ಇಲ್ಲ ಆ ಟೈಮಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂದರೆ ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆ ಒಳಗಡೆ ಅಪ್ಲೋಡ್ ಮಾಡಿದ್ರೂ ಕೂಡ ರೀಚ್ ಚೆನ್ನಾಗಿ ಸಿಗುತ್ತೆ. ಆದಷ್ಟು ಯೂಟ್ಯೂಬ್ ಯೂಟ್ಯೂಬ್ಗೆ ಡೈಲಿ ಒಂದು ಅಥವಾ ಟೂ ಡೇಸ್ಗೆ ಒಂದು ವಿಡಿಯೋ ಹಾಕಿದರೆ ನಿಮಗೆ ಮೂರು ವಿಡಿಯೋ ಹಾಕ್ತೀರಾ ಅಂತಂದರೆ ಅದರಲ್ಲಿ ಒಂದಾದರೂ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಯೂಟ್ಯೂಬ್ ರೆಕಮೆಂಡ್ ಮಾಡೇ ಮಾಡುತ್ತೆ, ಮೂರು ವಿಡಿಯೋದಲ್ಲಿ ಒಂದಾದರೂ ರೆಕಮೆಂಡ್ ಮಾಡುತ್ತೆ. ಹಾಗಾಗಿ ಡೈಲಿ ಹಾಕೋದು ಬೆಟರ್ ಅಂತ ಅನಿಸುತ್ತೆ ಇನಿಷಿಯಲ್ ಡೇಸಲ್ಲಿ. So playlist, end screen and I cards ತುಂಬ ಸಲ ಹೇಳಿದ್ದೀನಿ ಈ ಮ್ಯಾಟರು. ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡಿ, ಎಂಡ್ ಸ್ಕ್ರೀನ್ನ ಆದಷ್ಟು ಹಾಕಿ ಆ್ಯಂಡ್ I ಕಾರ್ಡ್ಸ್ನ hockey. End screen ಹಾಕೋದ್ರಿಂದ ನಿಮ್ಮ ಒಂದು ವಿಡಿಯೋ ರೆಕಮೆಂಡ್ ಆದರೆ ಅದ್ರ ಎಂಡ್ ಸ್ಕ್ರೀನಲ್ಲಿರುವಂಥ ಎರಡು ವಿಡಿಯೋನೂ ರೆಕಮೆಂಡ್ ಆದಂಗೆ, ಅಂದರೆ ಜನ ಅದನ್ನು ಕೂಡ ನೋಡ್ತಾರೆ. ಹಾಗಾಗಿ ಎಂಡ್ ಸ್ಕ್ರೀನು, I cards, playlist ತುಂಬ ಇಂಪಾರ್ಟೆಂಟ್. ದಯವಿಟ್ಟು ಹಾಕಿ. ನಿಮಗೆ ಗೊತ್ತಾಗಿಲ್ಲ ಹೇಗೆ ಹಾಕೋದು ಅಂದರೆ ನಾನು ಆಲ್ರೆಡಿ ಅದ್ರದ್ದು ವಿಡಿಯೋ ಮಾಡಿ ಹಾಕಿದ್ದೀನಿ, ಆ ವಿಡಿಯೋನ ನೋಡ್ಬೋದು ಬೇಕಿದ್ದರೆ ಯಾವ ರೀತಿ ಮಾಡೋದು ಅಂತ. ಡಿಸ್ಕ್ರಿಪ್ಷನಲ್ಲಿ ಬರೆಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಟ್ಯಾಗ್ಸ್ಗಿನ ಇಂಪಾರ್ಟೆಂಟ್ ಡಿಸ್ಕ್ರಿಪ್ಷನ್. ಅಂದರೆ ಫಾರ್ ಎಕ್ಸಾಂಪಲ್ ನೀವು ಯಾವ ಒಂದು ವಿಡಿಯೋ ರಿಲೇಟೆಡ್ ಮಾಡ್ತಾ ಇದ್ದೀರಿ ಅಂತ ಡಿಸ್ಕ್ರಿಪ್ಷನ್ ಬರಿಬೋದು, ಅಥವಾ ಟೈಟಲ್ ಏನು ನೀವು ಕೊಟ್ಟಿರ್ತೀರಲ್ಲ ಅದನ್ನೇ ಡಿಸ್ಕ್ರಿಪ್ಷನಲ್ಲಿ ಕಾಪಿ ಪೇಸ್ಟ್ ಮಾಡಿದರೂ ಸಾಕಾಗುತ್ತೆ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಹ್ಯಾಶ್ ಟ್ಯಾಗ್ ಹಾಕಿ ಒಂದು Subscribe ಅಂತ ಕೊಟ್ಟು ಇನ್ನೊಂದು ನಿಮ್ಮ ಚಾನಲ್ ನೇಮ್ನ ಹಾಕಿ, ಇದರಿಂದ ನಿಮ್ಮ ಚಾನಲ್ ರೆಕಮೆಂಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ದಯವಿಟ್ಟು ಡಿಸ್ಕ್ರಿಪ್ಷನ್ನ ಎಲ್ಲರೂ ಹಾಕಿ, ಮಿಸ್ ಮಾಡಬೇಡಿ. ಇನಿಷಿಯಲ್ ಡೇಸಲ್ಲಿ ನಾನು ಮಿಸ್ ಮಾಡಿದ್ದೀನಿ, ಇತ್ತೀಚೆಗೆ ಅಷ್ಟೇ ಹಾಕ್ತಾ ಇರೋದು, ತುಂಬ ದಿನ ನನಗೂ ಗೊತ್ತಿದ್ದಿಲ್ಲ ಇದು. ಹಾಗಾಗಿ ಡಿಸ್ಕ್ರಿಪ್ಷನ್ ಹಾಕೋದು ತುಂಬ ಇಂಪಾರ್ಟೆಂಟ್. ಇನ್ನು ಟ್ಯಾಗ್ಸ್ ವಿಚಾರಕ್ಕೆ ಬಂದರೆ, ಟ್ಯಾಗ್ಸ್ ನೀವೇನೇ ಒಂದು ವಿಡಿಯೋ ರಿಲೇಟೆಡ್ ಒಂದು ಇಪ್ಪತ್ತಂತೂ ಟ್ಯಾಗ್ಸ್ ಕೊಡೋದು ತುಂಬಾ ಒಳ್ಳೆಯದು. ಯಾಕಂದರೆ ಜನ ಸರ್ಚ್ ಮಾಡ್ತಾ ಇರ್ತಾರಲ್ಲ, ಆಗ ನಿಮ್ಮ ವಿಡಿಯೋ ಸಜೆಸ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಟ್ಯಾಗ್ನ ಕೊಡೋದನ್ನು ಮರಿಬೇಡಿ. ಸೊ ಇನ್ನು ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ ಏನು ಮಾಡಬೇಕು ಅಂದರೆ, ತುಂಬ ಸಲ ಹೇಳಿದ್ದೀನಿ, ಶಾರ್ಟ್ ವೀಡಿಯೋಸ್ನ ಹಾಕಬೇಕಾಗುತ್ತೆ. ಸಬ್ಸ್ಕ್ರೈಬರ್ಸ್ ಶಾರ್ಟಿಂದನೇ ಜಾಸ್ತಿ ಬರ್ತಾರೆ. ಫಾರ್ ಎಕ್ಸಾಂಪಲ್, ಶಾರ್ಟ್ಸಿಗೆ ಕಾಪಿರೈಟ್ ಇಶ್ಯೂಸ್ ಜಾಸ್ತಿ ಬರಲ್ಲ, ಫಿ ಸಿನಿಮಾ ಹಾಡುಗಳ್ನು ಹಾಕ್ಬೋದು. ಅದೇ ಲಾಂಗ್ ಫಾರ್ಮೇಟ್ ವೀಡಿಯೋಗೆ ಕಾಪಿರೈಟ್ ಆಗುತ್ತೆ. ಸೊ ಸೊ ನೀವೇನು ಮಾಡಬೇಕು, ನಿಮ್ಮ ಒಂದು ವಿಡಿಯೋ ಶಾರ್ಟ್ಸಲ್ಲಿ ಸಾಂಗ್ಸ್ ಹಾಕಿದರೆ ನಿಮ್ಮ ವಿಡಿಯೋ ರೀಚ್ ತುಂಬ ಸಿಗುತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ, ಸಬ್ಸ್ಕ್ರೈಬರ್ಸ್ ಕೂಡ ಬಂದೇ ಬರ್ತಾರೆ. ಇನ್ನು ನನ್ನ ಚಾನಲ್ಲು ಫಸ್ಟಿಗೆ ತೌಸಂಡ್ ಟೂ ತೌಸಂಡ್ ವ್ಯೂಸ್ ಬರ್ತಾಯಿತ್ತು, ಈಗ ಬರೀ two hundred three hundred views ಬರ್ತಾಯಿದೆ. ಯಾಕೆ ಅಂತಂದರೆ ನೀವೇನು ಮಾಡಿರ್ತೀರ ಮಿಸ್ಟೇಕು ಅಂತಂದರೆ ಕಾಪಿರೈಟ್ ಇಶ್ಯೂಸ್ ಬಂದಿರುತ್ತೆ. ಒಂದು ವಿಡಿಯೋಗೆ ಕಾಪಿರೈಟ್ ಬಂದರೆ ಅದ್ರ ನೆಕ್ಸ್ಟ್ ಒಂದು ಮೂರು ನಾಲ್ಕು ವೀಡಿಯೋಸ್ಗೆ ವ್ಯೂಸ್ ಏನಂದರೂ ಬರಲ್ಲ. ಹಂಗಾಗಿ ದಯವಿಟ್ಟು ಕಾಪಿರೈಟ್ ಬರದೇ ಇರೋ ರೀತಿ ನೋಡ್ಕೊಳ್ಳಿ. ನೀವು ಅದನ್ನು ಸ್ಟ್ರೈಕ್ನ ರಿಮೂವ್ ಮಾಡಿದ್ರೂ ಕೂಡ ನೆಕ್ಸ್ಟ್ ವಿಡಿಯೋಗಳು ಸಜೆಸ್ಟ್ ಆಗಲ್ಲ. ಆವಾಗಲಿಂದನೇ ನಿಮ್ಮದು ತುಂಬಾ ವ್ಯೂಸ್ ಕಡಿಮೆ ಆಗೋದು. ನನ್ನ ಚಾನಲಲ್ಲೂ ಅದೇ ರೀತಿ ಆಗಿದೆ. ಹಾಗಾಗಿ ಕಾಪಿರೈಟ್ ಬರದೇ ಇರೋ ರೀತಿ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಅಥವಾ ನೀವು ತುಂಬ ಲಾಂಗ್ ಗ್ಯಾಪ್ ಕೊಟ್ಟು ಕೊಟ್ಟು ವಿಡಿಯೋ ಹಾಕ್ತಾಯಿದ್ರೂ ಕೂಡ ಅದೇ ರೀತಿ ಆಗುತ್ತೆ. ಇದು ಕೂಡ ನನ್ನ ಚಾನಲಲ್ಲಿ ಆಗಿದೆ. ಯಾಕಂದರೆ ನಾನು ಸ್ಟೂಡೆಂಟ್ ಆಗಿದ್ದಾಗ ಎಕ್ಸಾಮ್ಸು, ಇಂಟರ್ನಲ್ಸ್ ಈ ಟೈಮಲ್ಲೆಲ್ಲ ನಾನು ವೀಡಿಯೋ ಅಪ್ಲೋಡ್ ಮಾಡೋಕೆ ಆಗ್ತಾಯಿರಲಿಲ್ಲ. ಒಂದು ತಿಂಗ್ಳುಗಟ್ಟಲೆ ನಾನು ಗ್ಯಾಪ್ ತೊಗೊಂಡಿದ್ದೀನಿ. ಆದರೂ ಕೂಡ ಒಂದು ಆರೇಳು ತಿಂಗಳಿಗೆ ನನ್ನ ಚಾನಲ್ ಮ್ಯಾನೆ ಮಾನಿಟೈಸ್ ಆಯಿತು. ಇಲ್ಲ ಅಂತಿದ್ರೆ ಒಂದು ಮೂರು ನಾಲ್ಕು ತಿಂಗಳಿಗೆ ಆಗ್ತಿತ್ತೇನೋ. ಬಟ್ ನಾನು ಅಷ್ಟು ಕನ್ಸಿಸ್ಟೆನ್ಸಿಯಿಂದ ವರ್ಕ್ ಮಾಡಿಲ್ಲ. ಈಗಲೂ ಅಷ್ಟೇ, ಒಂದು ವಾರ ನಂದು ಲ್ಯಾಬ್ ಎಕ್ಸಾಮ್ಸ್ ಇದೆ, ಆ ಟೈಮಲ್ಲೂ ಶೂಟ್ ಮಾಡೋಕ್ಕಾಗಲ್ಲ. ಸೊ ಮತ್ತೆ ಗ್ಯಾಪ್ ಆಗುತ್ತೆ. ಸೊ ಈ ರೀತಿ ಸೊ ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ನಮ್ಮ ಪರ್ಸ್ನಲ್ ಲೈಫ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಟೈಪ್ ಮಾಡಿದ್ರೂ ಕೂಡ ವಿಡಿಯೋಗೆ ವ್ಯೂಸ್ ಕಮ್ಮಿ ಬರುತ್ತೆ. ಆಮೇಲೆ ನೀವು ಕಂಟಿನ್ಯೂ ಆಗಿ ಅಪ್ಲೋಡ್ ಮಾಡ್ತಾಯಿರಿ, ಆಮೇಲೆ ಆಟೋಮೆಟಿಕಲಿ ವ್ಯೂಸ್ ಜಾಸ್ತಿ ಆಗೇ ಆಗುತ್ತೆ. ಸೊ ಇನ್ನು ನನ್ನ ಚಾನಲಲ್ಲಿ ಮಾನಿಟೈಸೇಷನ್ ಆಗಿದೆ, ಅರ್ನಿಂಗ್ಸ್ ಡಾಲರ್ಸ್ ಬೇಗ ಕಂಪ್ಲೀಟ್ ಆಗ್ತಾ ಇಲ್ಲ ಅನ್ನೋರಿಗೆ ಈ ಟಿಪ್ಪು. ಯಾಕಂದರೆ ನಾನು ಒಂದು ಐದು ತಿಂಗಳಂತೂ ಈ ಮಿಸ್ಟೇಕ್ನ ಮಾಡಿದ್ದೀನಿ, ನನಗೆ ಗೊತ್ತೇ ಆಗಲಿಲ್ಲ. ಈ ಒಂದು ಟಿಪ್ಪು ಯಾರೂ ಹೇಳೋದಿಲ್ಲ. ಏನಪ್ಪ ಅಂತಂದರೆ, ನಿಮ್ಮ ಚಾನಲಲ್ಲಿ ನೀವು ಹತ್ತು ನಿಮಿಷದ ಒಳಗಡೆ ವಿಡಿಯೋ ಮಾಡಿದ್ದೀರಾ ಅಂದರೆ ಮೂರು ಮೂರರಿಂದ ಮೂರುವರೆ ಸಾವಿರ ವ್ಯೂಸಿಗೆ ಬರೀ ಒಂದೇ ಒಂದು ಡಾಲರು. ಎಷ್ಟು ಕಷ್ಟ ಆಗುತ್ತೆ ಅಂತಂದರೆ, ತ್ರೀಯಿಂದ ತ್ರೀ ಆ್ಯಂಡ್ ಹಾಫ್ ತೌಸಂಡ್ ವ್ಯೂಸಿಗೆ ಒಂದು ಡಾಲರ್ ಅಂದರೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನನ್ನ ಚಾನಲಲ್ಲಿ ಬರೀ ಒಂದು ಮಂತಿಗೆ ಮೂರು ಡಾಲರು, ನಾಲ್ಕು ಡಾಲರು, ಐದು ಡಾಲರ್ ಕಂಪ್ಲೀಟ್ ಆಗಿರೋ ಹಿಸ್ಟ್ರಿನೂ ಇದೆ. ಅದು ಬಿಟ್ಟಾಕೋಣ. ಆಮೇಲೆ ಆಮೇಲೆ ನನಗೆ ರೀಸೆಂಟಾಗಿ ಗೊತ್ತಾಗಿತ್ತು, ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಮಿನಿಟ್ಸ್ ಮೇಲ್ಗಡೆ ವಿಡಿಯೋ ಮಾಡಿದರೆ, ಟ್ವೆಂಟಿ ಮಿನಿಟ್ಸ್ ಮೇಲ್ಗಡೆ ವಿಡಿಯೋ ಮಾಡಿದರೆ ನಿಮಗೆ ಒಂದೂವರೆ ಸಾವಿರ ಇಲ್ಲ ಎರಡು ಸಾವಿರ ವ್ಯೂಸಿಗೆಲ್ಲ ಒನ್ ಡಾಲರ್ ಕಂಪ್ಲೀಟ್ ಆಗುತ್ತೆ ಅಂತ ತುಂಬ ಲೇಟಾಗಿ ನನಗೆ ಗೊತ್ತಾಯಿತು. ಹಂಗಾಗಿ ಜಸ್ಟ್ ಅದೇ ಒಂದು ಮಂತಲ್ಲೇ ನನಗೆ ಫೋರ್ಟಿಯಿಂದ ಫಿಫ್ಟಿ ಡಾಲರ್ಸ್ ಕಂಪ್ಲೀಟ್ ಆಯಿತು. ಸೊ ಈ ಟಿಪ್ನ ಎಲ್ಲರೂ ಫಾಲೋ ಮಾಡಿ. ಡಾಲರ್ಸ್ ಬೇಗ ಕಂಪ್ಲೀಟ್ ಆಗಬೇಕು ಅಂತಂದರೆ ಮಾನಿಟೈಸೇಷನ್ ಆದಮೇಲೆ ಇಪ್ಪತ್ತು ನಿಮಿಷಕ್ಕಿಂತ ಜಾಸ್ತಿ ವೀಡಿಯೋ ಮಾಡಿ. ಮುಂಚೆಯಿಂದನೂ ನೀವು ಇದೇ ಪ್ರಾಕ್ಟೀಸ್ ಮಾಡೋದು ಒಳ್ಳೆಯದು.
ಇನಿಷಿಯಲ್ ಡೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲಿಂದ ಇಪ್ಪತ್ತು ನಿಮಿಷದ ಮೇಲೆ ವಿಡಿಯೋ ಮಾಡಿದರೆ ನಿಮ್ಮ Watch hours ಬೇಗ Complete ಆಗುತ್ತೆ, ಡಾಲರ್ಸು ಬೇಗ Complete ಆಗುತ್ತೆ. ಈ ಒಂದು ಟ್ರಿಕ್ನ ಫಾಲೋ ಮಾಡಿ, ಯಾಕಂದರೆ ಆ್ಯಡ್ಸ್ ಮೇಲೆ ಡಿಪೆಂಡು ನಮಗೆ ಅರ್ನಿಂಗ್ ಆಗೋದು ಅಲ್ವಾ. ಇಪ್ಪತ್ತು ನಿಮಿಷದ ಮೇಲೆ ವಿಡಿಯೋ ಆದರೆ ಎರಡರಿಂದ ಮೂರು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಇದರಿಂದ ಡಾಲರ್ಸ್ ಬೇಗ Complete ಆಗುತ್ತೆ. ಅದೇ ಐದು ನಿಮಿಷ ಹತ್ತು ನಿಮಿಷದ ವಿಡಿಯೋ ಅಂದರೆ ಒಂದೇ ಒಂದು ಅಡ್ವರ್ಟೈಸ್ಮೆಂಟ್ ಪ್ಲೇಸ್ ಮಾಡ್ತಾರೆ, ಹಂಗಾಗಿ ಡಾಲರ್ಸ್ ಕಡಿಮೆ, ವ್ಯೂಸ್ ಜಾಸ್ತಿ ಆದಂಗೆ ಡಾಲರ್ಸ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಟೈಮ್ ಡ್ಯೂರೇಷನ್ ಜಾಸ್ತಿ ಇರುವಂತಹ ವೀಡಿಯೋಸ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಇನ್ನು ಎಲ್ಲ ಟಾಪಿಕ್ನು ಕವರ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ತುಂಬ ಜನ ತುಂಬ ನನಗೂ ಸಪೋರ್ಟ್ ಮಾಡಿ, Subscribe ಮಾಡ್ಕೊಳ್ಳಿ, ಈ ಥರ ಎಲ್ಲ ಕಮೆಂಟ್ ಮಾಡ್ತಾ ಇರ್ತೀರ. ಎಲ್ಲರ ಚಾನಲಲ್ಲೂ ಹೋಗಿ ಈ ರೀತಿ ಮಾಡೋದ್ರಿಂದ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತಂತೆ, ಈ ಥರ ಮಾಡೋದ್ರಿಂದ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತಂತೆ. ಸೊ ದಯವಿಟ್ಟು ನೋಡ್ಕೊಳ್ಳಿ, ಈ ಒಂದು ಮಿಸ್ಟೇಕ್ನ ಮಾಡೋಕ್ಕೆ ಹೋಗ್ಬೇಡಿ ಅಂತ ಕೇಳ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ಇನ್ನು ಹೋಪ್ನ ಕಳ್ಕೊಬೇಡಿ, ಹಾಗೇ ಆಗುತ್ತೆ ಖಂಡಿತ. ಒಂದು ವರ್ಷದೊಳಗಡೆ ಎಲ್ಲರ ಚಾನಲ್ಲು ಕನ್ಸಿಸ್ಟೆನ್ಸಿ ಆ್ಯಂಡ್ ಹಾರ್ಡ್ ವರ್ಕಿಂದ ನೀವು ಮಾಡ್ತಾ ಇದ್ದೀರಾ ಇನಿಷಿಯಲ್ ಡೇಯಿಂದ ಅಂತಂದರೆ ಖಂಡಿತ ವಾಚ್ ಅವರ್ Complete ಆಗೇ ಆಗುತ್ತೆ, ಸಬ್ಸ್ಕ್ರೈಬರ್ಸ್ Complete ಆಗೇ ಆಗುತ್ತೆ. ನೀವು ಒಂದು ಮೂರು ನಾಲ್ಕು ತಿಂಗಳು ನೋಡಿ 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 ಆ ಆ ಟೈಮಲ್ಲಿ ವ್ಯೂಸ್ ಕಡಿಮೆ ಆ್ಯಕ್ಚುಲಿ ಕಡಿಮೆ ಆಗೇ ಆಗುತ್ತೆ. ಯಾಕಂತ ಅಂದರೆ ನಮ್ಮ ಫೇಸು ಎಲ್ಲ ಎಲ್ಲರಿಗೂ ರೆಕಗ್ನೈಸ್ ಆಗಿರಲ್ಲ. ನಾವು ಯಾವುದೋ ಒಂದು ಮೂಲೆ ಎಲ್ಲೋ ಒಂದು ಹಳ್ಳಿಯಲ್ಲಿ ಇಟ್ಕೊಂಡು ಮಾಡ್ತಾ ಇರ್ತೀವಿ, ಎಷ್ಟು ಜನಕ್ಕಂತ ಗೊತ್ತಿರುತ್ತೆ ನಮ್ಮ ಫೇಸ್ ಅಲ್ವಾ. ಹಾಗಾಗಿ ವ್ಯೂಸ್ ಕಡಿಮೆ ಆಗ್ತಾ ಇರುತ್ತೆ. ಅದೇ ಸೆಲೆಬ್ರಿಟೀಸಿಂದ ಆದರೆ ಬೇಗ ಚಾನಲ್ ಕ್ಲಿಕ್ ಆಗುತ್ತೆ. ಸೊ ನಾವು ಟ್ರೈ ಮಾಡಬೇಕು ಅಲ್ವಾ. ಸೊ ನಾನು ಅದೇ ರೀತಿ ಬಿಟ್ಬಿಡೋಣ ಬಿಟ್ಬಿಡೋಣ ಅಂತ ಡಿಮೋಟಿವೇಟ್ ಆಗಿ ಆಗಿಯೇ ಫಸ್ಟ್ ಪೇಮೆಂಟ್ವರೆಗೂ ಬಂದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೂ ಹೋಪ್ನ ಕಳ್ಕೋಬೇಡಿ. ಎಲ್ಲರದ್ದು ಕೂಡ ಚಾನಲ್ ಮಾನಿಟೈಸ್ ಆಗಲಿ ಅಂತ ವಿಶ್ ಮಾಡ್ತೀನಿ. ಸೊ ಎಲ್ಲರಿಗೂ ಅರ್ನಿಂಗ್ಸ್ ಆಗಲಿ, ಎಲ್ಲರಿಗೂ ಪೇಮೆಂಟ್ ಬರಲಿ ಅಂತ ವಿಶ್ ಮಾಡ್ತೀನಿ. ನನ್ನ ಫಸ್ಟ್ ಪೇಮೆಂಟ್ ತೊಗೊಂಡಿರೋದು ತುಂಬ ಜನಕ್ಕೆ ಖುಷಿಯಾಗಿದೆ. ಎಲ್ಲರೂ ಪಾಸಿಟಿವ್ ಕಮೆಂಟ್ಸ್ ಮಾಡಿದ್ದೀರಾ, ಯಾರೊಬ್ಬರು ನೆಗೆಟಿವ್ ಕಮೆಂಟ್ಸ್ ಮಾಡಿಲ್ಲ. ಅಕ್ಕ ತುಂಬ ಖುಷಿ ಆಯಿತು ನಮಗೆ ನಿಮಗೆ ಫಸ್ಟ್ ಪೇಮೆಂಟ್ ಬಂದಿದ್ದು ಅಂತ. Thank you so much. Second payment ಬಂದಾಗಲೂ ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಎಷ್ಟು ಬಂತು ಏನು ಅಂತ. ಫಸ್ಟ್ ಪೇಮೆಂಟ್ ಬಂದಿದ್ದು ನನಗೂ ಕೂಡ ತುಂಬಾ ಖುಷಿ ಆಯಿತು. ಎಷ್ಟು ಬಂತು ಏನು ಎತ್ತ ಅಂತ ಪ್ರತಿಯೊಂದನ್ನು ನಾನು ಸಪ್ರೇಟ್ ವ್ಲಾಗ್ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇರೋರು ಅದನ್ನು ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಎಸ್, ಇದೆಲ್ಲ ಟಿಪ್ಸ್ನು ಯೂಸ್ ಮಾಡಿಕೊಂಡು ನೀವು ಕೂಡ ನಿಮ್ಮ ಚಾನಲಲ್ಲಿ ವ್ಯೂಸ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ, ಡಾಲರ್ಸ್ನ ಇನ್ ಇನ್ಕ್ರೀಸ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಪ್ಲೀಸ್ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you so much. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.